ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಿನ್ನೆ GPSTR ಪರೀಕ್ಷೆಯಲ್ಲಿ ಬರ್ತಕ್ಕಂಥ ಪೇಪರ್ಸ್ಗೆ ಸಂಬಂಧಪಟ್ಟಾಗೆ, ಅಂದರೆ ಒಂದು ಮೂರು ಪೇಪರ್ ಏನು ಬರುತ್ತೆ, ಪೇಪರ್ 1, ಪೇಪರ್ 2 ಮತ್ತು ಪೇಪರ್ 3. ಇಂಗ್ಲೀಷ್ ಟೀಚರ್ ಆಗೋರಿಗೆ ಎರಡೇ ಪೇಪರ್ ಇರುತ್ತೆ. ಇದ್ರ ಬಗ್ಗೆ ಎಲ್ಲ ಹೇಳಿದೆ, ಮಾರ್ಕ್ಸ್ ಎಲ್ಲ ಹೆಂಗೆ ಕ್ಲಾಸಿಫಿಕೇಶನ್ ಆಗಿರುತ್ತೆ, ಯಾವ್ಯಾವ ಕಂಟೆಂಟನ್ನು ಬೇಸಾಗಿ ಇಟ್ಕೊಂಡು ಕ್ವಶನ್ಸ್ ಕೇಳ್ತಾರೆ ಅಂತ. ಅಟ್ the same time ಒಂದಷ್ಟು ವಯೋಮಿತಿಯ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೆ, ಮತ್ತು ಯಾವ ರೀತಿಯಾಗಿ ಈ ಅರ್ಹತಾ ಮಾನದಂಡಗಳನ್ನ ಕನ್ಸಿಡರ್ ಮಾಡ್ತಾರೆ ಅದ್ರ ಬಗ್ಗೆ ಕೂಡ ಹೇಳಿದೆ ನಾನು. ಮೆರಿಟ್ ನಿರ್ಧಾರ ಮಾಡ್ತಕ್ಕಂಥ ಅಂಶಗಳು ಇದ್ರ ಬಗ್ಗೆ ಇದೆಲ್ಲಾದರೂ ಹೇಳಿದೆ. ತುಂಬಾ ಜನ ಬ್ಯಾಕ್ ಸ್ಕೋರ್ ಇವಾಗೆಲ್ಲ ರಿಮೂವ್ ಮಾಡಿದ್ರಲ್ಲ ಸರ್ ಅಂತ ಹೇಳಿದ್ದಾರೆ. ದಯಮಾಡಿ ಹೇಗಾದ್ರು ಇದ್ರೆ ಅಧಿಕೃತವಾದ ದಾಖಲೆಯನ್ನ ನಮ್ಮ ಟೆಲಿಗ್ರಾಮ್ಗೆ ಶೇರ್ ಮಾಡಿ, ನಾನು ಒಂದ್ಸಲ ಓದ್ಕೋತೀನಿ. ಸೊ ನನಗೆ ಗೊತ್ತಿರೋ ಹಾಗೆ ಬ್ಯಾಕ್ ಸ್ಕೋರನ್ನ ರಿಮೂವ್ ಮಾಡಲಿಕ್ಕೆ ಅಥವಾ ರಿಮೂವ್ ಮಾಡಿದ್ದಾರೆ ಅನ್ಲಿಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ರೀತಿಯ ನನಗೆ ಅಥೆಂಟಿಕೇಟ್ ದಾಖಲೆಗಳು ನೋಡಿಲ್ಲ ನಾನು. ನೋಡಿ, ಇಲ್ಲಿ ನಿಮ್ಮ ವಿಡಿಯೋದಲ್ಲಿ ಕಾಣ್ತಿರತಕ್ಕಂಥದ್ದು 2022ರಲ್ಲಿ GPSTR examination call for ಮಾಡಿದಾಗ ಇಲಾಖೆಯಿಂದ ಬಂದಿದ್ದಂಥ ಅಫಿಷಿಯಲ್ ಗೆಜೆಟ್ ನೋಟಿಫಿಕೇಶನ್ ಕಾಪಿ ಇದು. ನಿಮ್ಗೆ ಇಲ್ಲಿ ಹೇಳ್ಬಿಡ್ತೀನಿ, ಕ್ಲಿಯರ್ ಕಟ್ ಆಗಿದೆ ಎಲ್ಲವೂ. ನೋಡಿ, ಇಲ್ಲಿ ವಯೋಮಿತಿ ಬಗ್ಗೆ ಫಸ್ಟ್ ಹೇಳಿದ್ದಾರೆ ಅವರು. ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕಕ್ಕೆ ಅಭ್ಯರ್ಥಿಯು ಕನಿಷ್ಠ ವಯೋಮಿತಿಯನ್ನು ಹೊಂದಿರಬೇಕು ಹಾಗೂ ಗರಿಷ್ಠ ವಯೋಮಿತಿಯನ್ನು ಮೀರಬಾರದು. ಸೊ ಮಿನಿಮಮ್ ಏಜ್ ಅನ್ನ ಹೊಂದಿರಬೇಕು. ಅಂದ್ರೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ನೋಡಿ ಕೊನೆಯ ಡೇಟ್ ಅಂತ ಏನ್ ಹೇಳಿದ್ರೆ ಇಲ್ಲಿ, ಸೊ ಆ ಒಂದು ಡೇಟ್ಗೆ ಅವನಿಗೆ ಮಿನಿಮಮ್ ಏಜ್ ಅನ್ನ ಅವನು ಹೊಂದಿರಬೇಕು. ಮತ್ತೆ ಯಾವುದೇ ಕಾರಣಕ್ಕೂ ಅವನು ಗರಿಷ್ಠ ವಯೋಮಿತಿಯನ್ನ ಮೀರಿರಬಾರ್ದು, ಅಂದ್ರೆ ಕ್ರಾಸ್ ಮಾಡಿರಬಾರ್ದು ಅಂತ ಅಷ್ಟೇ. ಈಗ ನೋಡಿ, ಅವಾಗ ನೋಡಿ ಹೇಳಿದರೆ ಕನಿಷ್ಠ 21 ವರ್ಷ ವಯಸ್ಸನ್ನ ಪೂರೈಸಿರತಕ್ಕದ್ದು, ಮತ್ತೆ ಇನ್ನೊಂದು ಗರಿಷ್ಠ ವಯೋಮಿತಿ. ನೆಕ್ಸ್ಟು ನೋಡಿ, ಸಾಮಾನ್ಯ ವರ್ಗದವರಿಗೆ 42 ವರ್ಷ ಹೇಳಿದ್ದಾರೆ. ಇನ್ನು 2A, 2B, 3A, 3B 45 ವರ್ಷ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ವಿಕಲಚೇತನ ಅಭ್ಯರ್ಥಿಗಳಿಗೆ 47 ವರ್ಷ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಇದ್ದಿದ್ದಂಥ ಏಜ್ ಇದು, ಮ್ಯಾಕ್ಸಿಮಮ್ ಏಜ್ ಇದು, ಆಯ್ತಾ, ಅಪ್ಲಿಕೇಶನ್ ಹಾಕ್ಲಿಕ್ಕೆ. ಸೊ ಇದು ನಿಮಗೆ ಕ್ಲಿಯರ್ ಆಯ್ತು ಅಂತ ಇಲ್ಲಿ ಭಾವಿಸ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಮೆರಿಟ್ ಅನ್ನ ಹೇಗೆ ಅವರು ಡಿಸೈಡ್ ಮಾಡ್ತಾರೆ ಅಂತ. ತುಂಬಾ ಜನ ಬ್ಯಾಕ್ ಸ್ಕೋರ್ ರಿಮೂವ್ ಮಾಡ್ಬಿಟ್ಟಿದ್ದಾರೆ ಹಾಗೆ ಹೇಗೆ ಅಂತ ನೋಡಿ, ಈ ಒಂದು ಕಾಪಿಯಲ್ಲಿ ನೋಡಿ ಇಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ ಎಲ್ಲ ಇಲ್ಲಿ ನೋಡಿ, ಇಲ್ಲಿ here we go. Merit ನಿರ್ಧಾರ ಮಾಡ್ತಕ್ಕಂಥ ವಿಧಾನ 6 to 8 ಈ ತರಗತಿಗೆ ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗಾಗಿ ಆಯ್ಕೆ ಪ್ರಾಧಿಕಾರವು ನೇಮಕಾತಿಗೆ ವಿಷಯವಾರು ಮತ್ತು ಮಾಧ್ಯಮವಾರು ಹಾಗೂ ಪ್ರವರ್ಗವಾರು ಅಧಿಸೂಚಿಸಿದ ಹುದ್ದೆಗಳಿಗೆ ಅನುಸಾರವಾಗಿ ಸ್ಪರ್ಧಾತ್ಮಕ ಪರೀಕ್ಷೆ, ಶಿಕ್ಷಕರ ಅರ್ಹತಾ ಪರೀಕ್ಷೆ, ಪದವಿ ಶಿಕ್ಷಣ ಮತ್ತು ಶಿಕ್ಷಕರ ಶಿಕ್ಷಣ ಕೋರ್ಸ್ನಲ್ಲಿ ಪಡೆದ ಶೇಕಡವಾರು ಅಂಕಗಳನ್ನು ಆಧರಿಸಿ ಈ ಕೆಳಗೆ ವಿವರಿಸಿದಂತೆ ವೆಯ್ಟೇಜ್ ಉಪಯೋಗಿಸಿ ಲೆಕ್ಕ ಹಾಕಿ, ಡಿರೈವ್ಡ್ ಪರ್ಸೆಂಟೇಜ್ ಲೆಕ್ಕ ಹಾಕಿ ಅದರ ಆಧಾರದ ಮೇಲೆ ಪ್ರತ್ಯೇಕವಾಗಿ ಅರ್ಹ ಅಭ್ಯರ್ಥಿಗಳ ಮೆರಿಟ್ ಪಟ್ಟಿಯನ್ನು ಸಿದ್ಧಪಡಿಸಲಾಗುವುದು ಅಂತ ಹೇಳಿದ್ದಾರೆ. ನೋಡಿ, 4 ವಿಭಾಗದಿಂದನೂ ಕೂಡ ಆ ಒಂದು ಸ್ಕೋರ್ನ ಇಲ್ಲಿ ಅವರು ಲೆಕ್ಕ ಹಾಕೊಳ್ತಾರೆ ಅಂತ. ಅದಾದ್ಮೇಲೆ ವೇಟೇಜ್ ಲಿಸ್ಟ್ ಅನ್ನ ಅನೌನ್ಸ್ ಮಾಡೋದು ಹೇಗೆ ಅಂತ ಅದು ನೋಡಿ ಇಲ್ಲಿ ಹೇಳಿದ್ದಾರೆ. ಡಿರೈವ್ಡ್ ಪರ್ಸೆಂಟೇಜ್ ಲೆಕ್ಕ ಹಾಕಲು ಅಭ್ಯರ್ಥಿಯು ಡಿಪ್ಲೊಮಾ ಇನ್ ಎಲಿಮೆಂಟರಿ ಎಜುಕೇಶನ್ ಅಥವಾ BEd ಅಥವಾ ಡಿಪ್ಲೊಮಾ ಇನ್ ಸ್ಪೆಷಲ್ ಎಜುಕೇಶನ್ ಅಥವಾ BEd ವಿದ್ಯಾರ್ಹತೆ ಹೊಂದಿದ್ದಲ್ಲಿ ಕೆಳಗಿನಂತೆ ವೇಟೇಜ್ಗಳನ್ನು ಪರಿಗಣಿಸಲಾಗುವುದು. ನೋಡಿ ಹೇಗೆ ತಗೋತಾರೆ ಈಗ ಅದನ್ನ.
ವಿದ್ಯಾರ್ಥಿ ಅವ್ನು B.Ed ಮಾಡಿದ್ರೆ ಅಥವಾ ಡಿಪ್ಲೊಮಾ ಇನ್ ಎಲಿಮೆಂಟರಿ ಎಜುಕೇಷನ್ನು, ಇನ್ನು ಅದನ್ನು ಬಿಟ್ಟರೆ ಡಿಪ್ಲೊಮಾ ಇನ್ ಸ್ಪೆಷಲ್ ಎಜುಕೇಷನ್ನು ಅಥವಾ B.Ed special education, ಇವೆಲ್ಲ ಅರ್ಹತೆ ಇದ್ರೆ ಅವನಿಗೆ ಹೇಗೆ ಕನ್ಸಿಡರ್ ಮಾಡ್ತಾರೆ ಅಂತ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಎಷ್ಟು ಕನ್ಸಿಡರ್ ಮಾಡ್ತಾರೆ? 50%. ಇದು ನಿನ್ನೆ ಹೇಳಿದೆ ನಾನು. ಇನ್ನು TET ಪರೀಕ್ಷೆಯಲ್ಲಿ ಎಷ್ಟು ತಗೊಳ್ತಾರೆ? 20%. ಪದವಿಯಲ್ಲಿ ಎಷ್ಟು ತಗೋತಾರೆ? 20%. ಶಿಕ್ಷಕರ ಶಿಕ್ಷಣ ಕೋರ್ಸ್ನಲ್ಲಿ ಪಡೆದ ಅಂಕಗಳಲ್ಲಿ ಎಷ್ಟು ತಗೋತಾರೆ? 10% ಮಾತ್ರ ಅಲ್ಲಿ ತಗೊಳ್ಳುವಂಥದ್ದು ಓವರ್ ಆಲ್ ಅಲ್ಲಿ, ಆಯ್ತಾ? ಸೊ ಇದು ನಿಮಗೆ ಏನು ನೋಟಿಫಿಕೇಶನ್ ಬಿಟ್ಟಿರೋ ಅಧಿಕೃತವಾಗಿ ಅಲ್ಲಿ ಕೊಟ್ಟಿದ್ದಂಥ ಒಂದು ಮಾಹಿತಿ. ಸೊ ದಯಮಾಡಿ ಯಾರಿಗೂ ಕನ್ಫ್ಯೂಸ್ ಆಗಬೇಡಿ ಇಲ್ಲಿ. ಹಾಗೇನಾದರೂ ಬ್ಯಾಕ್ ಸ್ಕೋರ್ನ ರಿಮೂವ್ ಮಾಡಲಿಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಇದ್ದಿದ್ರೆ ಅವರು ಅಫಿಷಿಯಲ್ ಆಗಿ ಬಿಡ್ತಾ ಇದ್ರು, ಅದು ನಮಗೆ ಕಾಪಿ ಸಿಗ್ತಾ ಇತ್ತು, ನಾನು ಹೇಳ್ತಾ ಇದ್ದೆ. ಸೊ ನನಗೆ ಗೊತ್ತಿರೋ ಹಾಗೆ ಆ ರೀತಿ ಯಾವುದೇ ರೀತಿ ಅಧಿಕೃತ ದಾಖಲೆಗಳಿಲ್ಲ. ಸೊ ನಮ್ಮ ಗಮನಕ್ಕೂ ಬಾರದೆ ಇನ್ ಕೇಸ್ ಇದ್ದಿದ್ರೆ ಸೊ ದಯಮಾಡಿ ಅದನ್ನ ಬೇಕಾದ್ರೆ ನೀವು ನಿಮಗೆ ಟೆಲಿಗ್ರಾಮ್ಗೆ ಶೇರ್ ಮಾಡಿ. ಅದು ರಿಮೂವ್ ಮಾಡಿರೋದು ನಿಜ ಅಂತ ಆಗಿದ್ರೆ, ಕನ್ಫರ್ಮ್ ಆಗಿದ್ರೆ ನಾನು ವಿಡಿಯೋನ ಡಿಲೀಟ್ ಮಾಡ್ಬಿಡ್ತೀನಿ ಬೇಕಾದ್ರೆ, ಏನು ತೊಂದರೆ ಇಲ್ಲ, ನಾನೊಂದ್ಸಲ ರೆಫರ್ ಮಾಡಿ ಅದನ್ನ. ಸೊ ಇನ್ನೊಂದು ನೆಕ್ಸ್ಟು ನೋಡಿ, ಆ ಅಂತಕ್ಕಂಥ ಒಂದು ಇಲ್ಲಿ ಪಾಯಿಂಟಲ್ಲಿ ಹೇಳಿದ್ದಾರೆ, ಡಿರೈವ್ಡ್ ಪರ್ಸೆಂಟೇಜ್ ಲೆಕ್ಕ ಹಾಕಲು ಅಭ್ಯರ್ಥಿಯು 4 ವರ್ಷಗಳ ಶಿಕ್ಷಕರ ಶಿಕ್ಷಣ ಪದವಿಯನ್ನು ಹೊಂದಿದ್ದಲ್ಲಿ ಶೇಕಡಾವಾರು ಅಂಕಗಳಿಗಾಗಿ ವೆಯ್ಟೇಜ್ ಅನ್ನ ಈ ಮುಂದಿನಂತೆ ಪರಿಗಣಿಸಲಾಗುವುದು ಅಂತ ಹೇಳಿದ್ದಾರೆ. ಸೊ ಯಾರಿಗೆ ಸಂಬಂಧಪಟ್ಟಿದ್ದು? ಇನ್ ಕೇಸ್ ಏನಾದರೂ ಆ ಒಂದು ಅಭ್ಯರ್ಥಿಯು 4 ವರ್ಷಗಳ ಶಿಕ್ಷಕರ ಶಿಕ್ಷಣ ಪದವಿಯನ್ನು ಹೊಂದಿದ್ರೆ ನೋಡಿ, ಅವಾಗ ಹೇಗೆ ಕನ್ಸಿಡರ್ ಮಾಡ್ತಾರೆ? ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಡೆದ ಅಂಕಗಳು 50%, TET ಪರೀಕ್ಷೆಯಲ್ಲಿ ಪಡೆದಂಥ ಅಂಕಗಳಲ್ಲಿ 20%, 4 ವರ್ಷಗಳ BLED ಅಥವಾ BA, BSc ED ಅಥವಾ BAED ಅಥವಾ BSc ED ಪದವಿಯಲ್ಲಿ ಪಡೆದ ಅಂಕಗಳಲ್ಲಿ ಸುಮಾರು 30% ಮಾತ್ರ ಅಲ್ಲಿ ತಗೊಳ್ಳುವಂಥದ್ದು. ಅರ್ಥ ಆಯ್ತಾ ನಿಮಗೆ? ಸೊ ಮೇಯ್ನು ನಿಮಗೆ ಇಲ್ಲಿ ಬರುವಂಥದ್ದು ನೋಡಿ, ಇದು ಬರುತ್ತೆ ಇದು ನೋಡಿ, ಇಲ್ಲಿ ನಾನು ಈಗ ನಿಮಗೆ ಇಲ್ಲಿ ಮಾರ್ಕ್ ಮಾಡ್ತಿದ್ದೀನಲ್ಲ, ಸೊ ಇದೇ ಅಫಿಷಿಯಲ್ ನೋಟಿಫಿಕೇಶನ್ ಇದ್ದಂಥ ಒಂದು ಮೆರಿಟನ್ನು ನಿಮಗೆ ಅವರು ಕನ್ಸಿಡರ್ ಮಾಡ್ತಕ್ಕಂಥ ಅಥವಾ ಮೆರಿಟ್ ಆಯ್ಕೆ ವಿಧಾನವನ್ನು ನಿರ್ಧಾರ ಮಾಡ್ತಕ್ಕಂಥ ಅಂಶಗಳು ಇವು. CETಯಲ್ಲಿ 50% ತಗೋತಾರೆ, TETಯಲ್ಲಿ 20% ತಗೋತಾರೆ, ಪದವಿಯಲ್ಲಿ 20% ತಗೋತಾರೆ, TETಯಲ್ಲಿ B.Ed ಅಲ್ಲಿ ನಿಮಗೆ 10% ಮಾತ್ರ ತಗೊಳ್ಳುವಂಥದ್ದು. ಸೊ ಇದಿಷ್ಟು ಏನು 2022ರಲ್ಲಿ ಒಂದು ನೋಟಿಫಿಕೇಶನ್ ಬಿಡುಗಡೆ ಆಗಿತ್ತು, ಅದರಲ್ಲಿ ಇರ್ತಕ್ಕಂಥ ಒಂದಷ್ಟು ಅಧಿಕೃತವಾದಂಥ ಮಾಹಿತಿ ಇದು. ತುಂಬ ಜನರಿಗೆ ಯಾರಿಗೆ ಡೌಟ್ಸ್ ಇತ್ತು ಅವ್ರು ಕ್ಲಿಯರ್ ಆಗಿದೆ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.